ಕುಮಾರ್ ಅವರ ಅಚ್ಚರಿಯ ನಡೆಗಳು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಸಿಎಂ ಮಾಡಲಿಲ್ಲ ಅಂದ್ರೆ ನನ್ನ ಹೆಜ್ಜೆ ಬೇರೆ ಇರುತ್ತೆ ಅಂತ ಬಂಡೆ ಪರೋಕ್ಷವಾಗಿ ಹೇಳಿದ್ದಾರೆ. ಡಿಕೆ ನಡೆ ಬಗ್ಗೆ ಪರ ವಿರೋಧ ಚರ್ಚೆ ಹುಟ್ಟುಕೊಂಡಿದೆ. ಏನದು ಪರ ವಿರೋಧ ಚರ್ಚೆ? ಬನ್ನಿ ನೋಡೋಣ.
ಡಿಕೆಶಿ ಹಿಂದುತ್ವ ಜಪ, congress ನಲ್ಲಿ ಕಂಪನ. ಡಿಸಿಎಂ ವಿರುದ್ಧ ಮತ್ತೆ ಸಿಡಿದೆದ್ದ ಸಚಿವ ರಾಜಣ್ಣ. ಉಪಮುಖ್ಯಮಂತ್ರಿ DK Shivakumar ನಡವಳಿಕೆ ರಾಜ್ಯ congress ಪಾಲಿಗೆ ಬಿಸಿ ತುಪ್ಪವಾಗಿದೆ. ಅನಿವಾರ್ಯವಾಗಿ ಎದುರಾಳಿಗಳು ಕೂಡ ಬಂಡೆ ಬೆನ್ನಿಗೆ ನಿಲ್ತಿದ್ದಾರೆ. ಆದರೆ ಡಿಕೆಶಿಯ ಕಟ್ಟ ವಿರೋಧಿ KN Rajanna ಸಿಟ್ಟಿಗೆ ಮಾತ್ರ ಬ್ರೇಕ್ ಬೀಳ್ತಿಲ್ಲ. ಈಶಾ ಕಾರ್ಯಕ್ರಮಕ್ಕೆ ಹೋಗಿ ಡಿಸಿಎಂ ತಪ್ಪು ಮಾಡಿದ್ರು ಅಂತ ನೇರವಾಗಿ ಕುಟುಕಿದ್ದಾರೆ.
ಸದ್ಗುರು ಏನ್ ಹೇಳ್ತಾರೆ, ರಾಹುಲ್ ಗಾಂಧಿ ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಹೌದಲ್ವಾ? ಲೋಕಸಭಾ ಸದಸ್ಯರು ಇಲ್ಲೇ ಇದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರನ್ನ ಲೋಕಸಭೆಯಲ್ಲಿ ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನನಗಿನ್ನ ಜಾಸ್ತಿ ವಿವರವಾಗಿ ಅವ್ರಿಗೆ ಗೊತ್ತಿದೆ. ಅಂತವ್ರ ಜೊತೆನಲ್ಲಿ ಇವರೆಲ್ಲ ವೇದಿಕೆ ಅಲಂಕರಿಸ್ತಾರೆ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಔಚಿತ್ಯ ಅನ್ನೋದನ್ನು ಅವರೇ ಉತ್ತರ ಹೇಳ್ಬೇಕಷ್ಟೆ.
ಬಂಡೆಗೆ ಸತೀಶ್, ಎಂಬಿ ಪಾಟೀಲ್ ಬೆಂಬಲ.
ಹೊಸದೇನಲ್ಲ, ಮುಂಚೆನೇ ಹೇಳ್ತಾರೆ, ಇವತ್ತಿಲ್ಲ ಮುಂಚೆನೇ ಹೇಳ್ಯಾರ ಅವ್ರೇನು. ನಮಗೆ ತಿಳಿದ ಮಟ್ಟಿಗೆ ನಾವು ಯಾವಾಗಿಂದ ಕೇಳ್ತೀವಿ ಅವಾಗ ಇದನ್ನ ಹೇಳ್ಯಾರ, ಹೊಸದಿಲ್ಲ ಹೇಳ್ಯಾರ, ಅದು ಅವಾಗಿಂದ ಅದನ್ನೇ ಹೇಳ್ತಾರೆ ಅವರು. ಈಗೇನ ಹೊಸದಲ್ಲ, ಅದು ಹಳೇದೇ ಅದು.
ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅದು ಶಿವರಾತ್ರಿ ಮಾಡೋದು. ನಾನು ಶಿವರಾತ್ರಿಗೆ ಹೋಗಿಲ್ವಾ? ಶಿವನ ಲಿಂಗದ ಗುಡಿಗೆ 770 ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಮಿತ್ ಶಾ ಅವರೆಲ್ಲ ಬಂದಿದ್ರು.
ಏನ್ ತಪ್ಪಿದೆ?
ದಮ್ಮಿದ್ರೆ ಡಿಕೆಶಿಯನ್ನ ಉಚ್ಚಾಟಿಸಿ congress ನಾಯಕರಿಗೆ ಅಶೋಕ್ ಸವಾಲ್.
ನಾನು ಈಗಾಗಲೇ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, DK Shivakumar ಬೇರೆ ತರ congress ಲೀಡರ್ ಅಲ್ಲ. ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗ. ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು. ಆಗ್ಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ congress ಅವರಿಗೆ ಸಸ್ಪೆಂಡ್ ಮಾಡಿ. ಹಂಗಾರೆ ಡಿಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ.
DK Shivakumar ನಡೆ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಎಬ್ಬಿಸಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡೋಣ. Bureau report, Republic Kannada, Bengaluru.
ಈಗ ಯಾರು MB Patil ಒಂದು ಮಾತನ್ನು ಹೇಳಿದ್ರು. MB Patil ಇನ್ನೂ ಒಂದು ಮಾತನ್ನು ಹೇಳಬಹುದಾಗಿತ್ತೇನೋ ಬಹುಶಃ. ಯಾಕಂದ್ರೆ ಮೊನ್ನೆ ಇನ್ವೆಸ್ಟರ್ ಮೀಟ್ ಆಯ್ತಲ್ಲ, ಬಂಡವಾಳ ಹೂಡಿಕೆದಾರರ ಸಮಾವೇಶ, ಯಾರು ಬಂದಿದ್ರು ಹೇಳಿ? ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು, ಅವರು ಉದ್ಘಾಟನೆ ಮಾಡಿದ್ರು. ಆಮೇಲೆ ನಿಮಗೆ ನೆನಪಿರ್ಬೋದು, Siddaramaiah ನವರು ವೀಲ್ ಚೇರ್ ಬರ್ತಾ ಇರ್ತಾರೆ, ಆಗ ಅವರನ್ನ ಅಲ್ಲೇ ಕೂತ್ಕೊಳ್ಳಿ ಸಮಾಧಾನ ಮಾಡಿದ್ರು.
ನಾವು ಕರ್ಸಿಲ್ವೇನ್ರಿ ಅಂತ ಇವ್ರು ಹೇಳ್ಬೋದಾಗಿತ್ತೇನೋ. ಪರವಾಗಿಲ್ಲ, ನಾಳೆ ನೋಡೋಣ, ನಾಳೆ ಹೇಳ್ತಾರ. ಈಗ DK Shivakumar ಅವರು ಈ ತರ ಏಕಾಏಕಿ ನನ್ನ ಇಷ್ಟ ರೀ, ನನಗೆ ಎಲ್ಲೇ ಸಮಾಧಾನ ಆಗುತ್ತೆ ಅಲ್ಲಿ ಹೋಗ್ತೀನಿ ಅಂತ ಹೇಳೋದ್ರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಡೆಲ್ಲಿಗೆ ಹೋಗಿದ್ರು DK Shivakumar ಅವರ ಅಚ್ಚರಿಯ ನಡೆಗಳು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಸಿಎಂ ಮಾಡಲಿಲ್ಲ ಅಂದ್ರೆ ನನ್ನ ಹೆಜ್ಜೆ ಬೇರೆ ಇರುತ್ತೆ ಅಂತ ಬಂಡೆ ಪರೋಕ್ಷವಾಗಿ ಹೇಳಿದ್ದಾರೆ. ಡಿಕೆ ನಡೆ ಬಗ್ಗೆ ಪರ ವಿರೋಧ ಚರ್ಚೆ ಹುಟ್ಟುಕೊಂಡಿದೆ. ಏನದು ಪರ ವಿರೋಧ ಚರ್ಚೆ? ಬನ್ನಿ ನೋಡೋಣ.
ಡಿಕೆಶಿ ಹಿಂದುತ್ವ ಜಪ, congress ನಲ್ಲಿ ಕಂಪನ. ಡಿಸಿಎಂ ವಿರುದ್ಧ ಮತ್ತೆ ಸಿಡಿದೆದ್ದ ಸಚಿವ ರಾಜಣ್ಣ. ಉಪಮುಖ್ಯಮಂತ್ರಿ DK Shivakumar ನಡವಳಿಕೆ ರಾಜ್ಯ congress ಪಾಲಿಗೆ ಬಿಸಿ ತುಪ್ಪವಾಗಿದೆ. ಅನಿವಾರ್ಯವಾಗಿ ಎದುರಾಳಿಗಳು ಕೂಡ ಬಂಡೆ ಬೆನ್ನಿಗೆ ನಿಲ್ತಿದ್ದಾರೆ. ಆದರೆ ಡಿಕೆಶಿಯ ಕಟ್ಟ ವಿರೋಧಿ KN Rajanna ಸಿಟ್ಟಿಗೆ ಮಾತ್ರ ಬ್ರೇಕ್ ಬೀಳ್ತಿಲ್ಲ. ಈಶಾ ಕಾರ್ಯಕ್ರಮಕ್ಕೆ ಹೋಗಿ ಡಿಸಿಎಂ ತಪ್ಪು ಮಾಡಿದ್ರು ಅಂತ ನೇರವಾಗಿ ಕುಟುಕಿದ್ದಾರೆ.
ಸದ್ಗುರು ಏನ್ ಹೇಳ್ತಾರೆ, ರಾಹುಲ್ ಗಾಂಧಿ ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಹೌದಲ್ವಾ? ಲೋಕಸಭಾ ಸದಸ್ಯ ಇಲ್ಲೇ ಇದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರನ್ನ ಲೋಕಸಭೆಯಲ್ಲಿ ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನನಗಿನ್ನ ಜಾಸ್ತಿ ವಿವರವಾಗಿ ಅವ್ರಿಗೆ ಗೊತ್ತಿದೆ. ಅಂತವ್ರ ಜೊತೆನಲ್ಲಿ ಇವರೆಲ್ಲ ವೇದಿಕೆ ಅಲಂಕರಿಸ್ತಾರೆ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಔಚಿತ್ಯ ಅನ್ನೋದನ್ನು ಅವರೇ ಉತ್ತರ ಹೇಳ್ಬೇಕಷ್ಟೆ.
ಬಂಡೆಗೆ ಸತೀಶ್, ಎಂಬಿ ಪಾಟೀಲ್ ಬೆಂಬಲ.
ಹೊಸದೇನಲ್ಲ, ಮುಂಚೆನೇ ಹೇಳ್ತಾರೆ, ಇವತ್ತಿಲ್ಲ ಮುಂಚೆನೇ ಹೇಳ್ಯಾರ ಅವ್ರೇನು. ನಮಗೆ ತಿಳಿದ ಮಟ್ಟಿಗೆ ನಾವು ಯಾವಾಗಿದ್ದ ಕೇಳ್ತೀವಿ ಅವಾಗ ಇದನ್ನ ಹೇಳ್ಯಾರ, ಹೊಸದಿಲ್ಲ ಹೇಳ್ಯಾರ, ಅದು ಅವಾಗಿಂದ ಅದನ್ನೇ ಹೇಳ್ತಾರೆ ಅವ್ರು. ಈಗೇನ ಹೊಸದಲ್ಲ, ಅದು ಹಳೇದೇ ಅದು.
ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅದು ಶಿವರಾತ್ರಿ ಮಾಡೋದು. ನಾನು ಶಿವರಾತ್ರಿಗೆ ಹೋಗಿಲ್ವಾ? ಶಿವನ ಲಿಂಗದ ಗುಡಿ 770 ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಮಿತ್ ಶಾ ಅವರೆಲ್ಲ ಬಂದಿದ್ರು.
ಏನ್ ತಪ್ಪಿದೆ?
ಧಮ್ಮಿದ್ರೆ ಡಿಕೆಶಿಯನ್ನ ಉಚ್ಚಾಟಿಸಿ congress ನಾಯಕರಿಗೆ ಅಶೋಕ್ ಸವಾಲ್.
ನಾನು ಈಗಾಗಲೇ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, DK Shivakumar ಬೇರೆ ತರ congress ಲೀಡರ್ ಅಲ್ಲ. ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರು ಯಾವಾಗ. ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು, ಆಗ್ಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ congress ಅವರಿಗೆ ಸಸ್ಪೆಂಡ್ ಮಾಡಿ. ಹಂಗಾರೆ ಡಿಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ.
DK Shivakumar ನಡೆ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಎಬ್ಬಿಸಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡೋಣ. Bureau report, Republic Kannada, Bengaluru.
ಈಗ ಯಾರು MB Patil ಒಂದು ಮಾತನ್ನು ಹೇಳಿದ್ರು. MB Patil ಇನ್ನೂ ಒಂದು ಮಾತನ್ನು ಹೇಳಬಹುದಾಗಿತ್ತೇನೋ ಬಹುಶಃ. ಯಾಕಂದ್ರೆ ಮೊನ್ನೆ ಇನ್ವೆಸ್ಟರ್ ಮೀಟ್ ಆಯ್ತಲ್ಲ, ಬಂಡವಾಳ ಹೂಡಿಕೆದಾರರ ಸಮಾವೇಶ, ಯಾರು ಬಂದಿದ್ರು ಹೇಳಿ? ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು, ಅವರು ಉದ್ಘಾಟನೆ ಮಾಡಿದ್ರು. ಆಮೇಲೆ ನಿಮಗೆ ನೆನಪಿರ್ಬೋದು, Siddaramaiah ನವರು ವೀಲ್ ಚೇರ್ ಬರ್ತಾ ಇರ್ತಾರೆ, ಆಗ ಅವರನ್ನ ಅಲ್ಲೇ ಕೂತ್ಕೊಳ್ಳಿ ಸಮಾಧಾನ ಮಾಡಿದ್ದು. ನಾವು ಕರ್ಸಿಲ್ವೇನ್ರಿ ಅಂತ ಇವರು ಹೇಳಬಹುದಾಗಿತ್ತೇನೋ, ಪರವಾಗಿಲ್ಲ, ನಾಳೆ ನೋಡೋಣ, ನಾಳೆ ಹೇಳ್ತಾರ. ಈಗ DK Shivakumar ಅವರು ಈ ತರ ಏಕಾಏಕಿ ನನ್ನ ಇಷ್ಟ ರೀ, ನನಗೆ ಎಲ್ಲೇ ಸಮಾಧಾನ ಆಗುತ್ತೆ ಅಲ್ಲಿ ಹೋಗ್ತೀನಿ ಅಂತ ಹೇಳೋದ್ರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಡೆಲ್ಲಿಗೆ ಹೋಗಿದ್ರು DK Shivakumar ಅವರ ಅಚ್ಚರಿಯ ನಡೆಗಳು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಸಿಎಂ ಮಾಡಲಿಲ್ಲ ಅಂದ್ರೆ ನನ್ನ ಹೆಜ್ಜೆ ಬೇರೆ ಇರುತ್ತೆ ಅಂತ ಬಂಡೆ ಪರೋಕ್ಷವಾಗಿ ಹೇಳಿದ್ದಾರೆ. ಡಿಕೆ ನಡೆ ಬಗ್ಗೆ ಪರ ವಿರೋಧ ಚರ್ಚೆ ಹುಟ್ಟುಕೊಂಡಿದೆ. ಏನದು ಪರ ವಿರೋಧ ಚರ್ಚೆ? ಬನ್ನಿ ನೋಡೋಣ.
ಡಿಕೆಶಿ ಹಿಂದುತ್ವ ಜಪ, congress ನಲ್ಲಿ ಕಂಪನ. ಡಿಸಿಎಂ ವಿರುದ್ಧ ಮತ್ತೆ ಸಿಡಿದೆದ್ದ ಸಚಿವ ರಾಜಣ್ಣ. ಉಪಮುಖ್ಯಮಂತ್ರಿ DK Shivakumar ನಡವಳಿಕೆ ರಾಜ್ಯ congress ಪಾಲಿಗೆ ಬಿಸಿ ತುಪ್ಪವಾಗಿದೆ. ಅನಿವಾರ್ಯವಾಗಿ ಎದುರಾಳಿಗಳು ಕೂಡ ಬಂಡೆ ಬೆನ್ನಿಗೆ ನಿಲ್ತಿದ್ದಾರೆ. ಆದರೆ ಡಿಕೆಶಿಯ ಕಟ್ಟ ವಿರೋಧಿ KN Rajanna ಸಿಟ್ಟಿಗೆ ಮಾತ್ರ ಬ್ರೇಕ್ ಬೀಳ್ತಿಲ್ಲ. ಈಶಾ ಕಾರ್ಯಕ್ರಮಕ್ಕೆ ಹೋಗಿ ಡಿಸಿಎಂ ತಪ್ಪು ಮಾಡಿದ್ರು ಅಂತ ನೇರವಾಗಿ ಕುಟುಕಿದ್ದಾರೆ.
ಸದ್ಗುರು ಏನ್ ಹೇಳ್ತಾರೆ, ರಾಹುಲ್ ಗಾಂಧಿ ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಹೌದಲ್ವಾ? ಲೋಕಸಭಾ ಸದಸ್ಯರು ಇಲ್ಲೇ ಇದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರನ್ನ ಲೋಕಸಭೆಯಲ್ಲಿ ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನನಗಿನ್ನ ಜಾಸ್ತಿ ವಿವರವಾಗಿ ಅವ್ರಿಗೆ ಗೊತ್ತಿದೆ. ಅಂತವ್ರ ಜೊತೆನಲ್ಲಿ ಇವರೆಲ್ಲ ವೇದಿಕೆ ಅಲಂಕರಿಸ್ತಾರೆ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಔಚಿತ್ಯ ಅನ್ನೋದನ್ನು ಅವರೇ ಉತ್ತರ ಹೇಳ್ಬೇಕಷ್ಟೆ.
ಬಂಡೆಗೆ ಸತೀಶ್, ಎಂಬಿ ಪಾಟೀಲ್ ಬೆಂಬಲ.
ಹೊಸದೇನಲ್ಲ, ಮುಂಚೆನೇ ಹೇಳ್ತಾರೆ, ಇವತ್ತಿಲ್ಲ, ಮುಂಚೆನೇ ಹೇಳ್ಯಾರ ಅವ್ರೇನು. ನಮಗೆ ತಿಳಿದ ಮಟ್ಟಿಗೆ ನಾವು ಯಾವಾಗಿದ್ದ ಕೇಳ್ತೀವಿ ಅವಾಗ ಇದನ್ನ ಹೇಳ್ಯಾರ, ಹೊಸದಿಲ್ಲ ಹೇಳ್ಯಾರ, ಅದನ್ನ ಅವಾಗಿಂದ ಅದನ್ನ ಹೇಳ್ತಾರ ಅವ್ರು. ಈಗೇನ ಹೊಸದಲ್ಲ, ಅದು ಹಳೇದೇ ಅದು.
ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅದು ಶಿವರಾತ್ರಿ ಮಾಡೋದು. ನಾನು ಶಿವರಾತ್ರಿಗೆ ಹೋಗಿಲ್ವಾ? ಶಿವನ ಲಿಂಗದ ಗುಡಿಗೆ 770 ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಮಿತ್ ಶಾ ಅವರೆಲ್ಲ ಬಂದಿದ್ರು.
ಏನ್ ತಪ್ಪಿದೆ?
ಧಮ್ಮಿದ್ರೆ ಡಿಕೆಶಿಯನ್ನ ಉಚ್ಚಾಟಿಸಿ congress ನಾಯಕರಿಗೆ ಅಶೋಕ್ ಸವಾಲ್.
ನಾನು ಈಗಾಗಲೇ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, DK Shivakumar ಬೇರೆ ತರ congress ಲೀಡರ್ ಅಲ್ಲ. ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗಲೂ.
ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು, ಆಗ್ಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ congress ಅವರಿಗೆ ಸಸ್ಪೆಂಡ್ ಮಾಡಿ. ಹಂಗಾರೆ ಡಿಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ.
DK Shivakumar ನಡೆ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಎಬ್ಬಿಸಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡೋಣ. Bureau report, Republic Kannada, Bengaluru.
ಈಗ ಯಾರು MB Patil ಒಂದು ಮಾತನ್ನು ಹೇಳಿದ್ರು. MB Patil ಇನ್ನೂ ಒಂದು ಮಾತನ್ನು ಹೇಳಬಹುದಾಗಿತ್ತೇನೋ ಬಹುಶಃ. ಯಾಕಂದ್ರೆ ಮೊನ್ನೆ ಇನ್ವೆಸ್ಟರ್ ಮೀಟ್ ಆಯ್ತಲ್ಲ, ಬಂಡವಾಳ ಹೂಡಿಕೆದಾರರ ಸಮಾವೇಶ, ಯಾರು ಬಂದಿದ್ರು ಹೇಳಿ? ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಬಂದಿದ್ರು, ಅವರು ಉದ್ಘಾಟನೆ ಮಾಡಿದ್ರು. ಆಮೇಲೆ ನಿಮಗೆ ನೆನಪಿರ್ಬೋದು, Siddaramaiah ನವರು ವೀಲ್ ಚೇರ್ ಅಲ್ಲಿ ಬರ್ತಾ ಇರ್ತಾರೆ, ಆಗ ಅವರನ್ನ ಅಲ್ಲೇ ಕೂತ್ಕೊಳ್ಳಿ ಸಮಾಧಾನ ಮಾಡಿದ್ದು. ನಾವು ಕರ್ಸಿಲ್ವೇನ್ರಿ ಅಂತ ಇವ್ರು ಹೇಳ್ಬೋದಾಗಿತ್ತೇನೋ, ಪರವಾಗಿಲ್ಲ, ನಾಳೆ ನೋಡೋಣ, ನಾಳೆ ಹೇಳ್ತಾರ. ಈಗ DK Shivakumar ಅವರು ಈ ತರ ಏಕಾಏಕಿ ನನ್ನ ಇಷ್ಟ ರೀ, ನನಗೆ ಎಲ್ಲೇ ಸಮಾಧಾನ ಆಗುತ್ತೆ ಅಲ್ಲಿ ಹೋಗ್ತೀನಿ ಅಂತ ಹೇಳೋದ್ರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಡೆಲ್ಲಿಗೆ ಹೋಗಿದ್ರು DK.